ರಕ್ಷಿತಾ ಮತ್ತು ರಾಧಾ ಇಬ್ರು ಅವಳಿ ಜೋಡಿ ಅಕ್ಕ ತಂಗಿರಾಗಿರ್ತಾರೆ. ಇಬ್ರು ಕೂಡ ಒಂದೇ ಮನೆ ಸೊಸೆಯರಾಗಿರ್ತಾರೆ. ಅಂದ್ರೆ ಸ್ವಂತ ಅಣ್ಣ ತಮ್ಮಂದ್ರಿಗೆ ಇಬ್ರು ಮದುವೆ ಮಾಡ್ಕೊಂಡಿರ್ತಾರೆ. ಬನ್ನಿ, ಇವರ ಅಕ್ಕ ತಂಗಿ ಸ್ಟೋರಿ ಇವತ್ತೇನು ಅಂತ ನೋಡೋಣ. ಅದಕ್ಕಿಂತ ಮುಂಚೆಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೇನೆ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಈ ಒಂದು ಚಾನಲಲ್ಲಿ ದಿನಕ್ಕೊಂದು ಸ್ಟೋರಿನ ಅಪ್ಲೋಡ್ ಮಾಡ್ತೀವಿ. ಜಸ್ಟ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಏ ರಾಧಾ, ಎಷ್ಟೊತ್ತೆ ಬಾತ್ರೂಮಲ್ಲಿ ಇರೋದು? ಬೇಗ ಆಚೆ ಬಾರೆ, ನನಗೆ ಅರ್ಜೆಂಟ್ ಆಗ್ತಿದೆ. ಆಯ್ತಿದೆ ರಕ್ಷಿತಾ, ಬಂದೇ ಇರು. ಅಯ್ಯೋ ತಾಯಿ, ಅದೇನ್ ಮಾಡ್ತಿದ್ಯೋ ಬಾತ್ರೂಮಲ್ಲಿ? ಈ ಮನೇಲೋ ಇರೋದು ಒಂದೇ ಬಾತ್ರೂಮ್, ಅದು ಅಲ್ಲದೆ ಎಲ್ಲರಿಗೂ ಒಂದೇ ಸತಿ ಅರ್ಜೆಂಟ್ ಆಗುತ್ತೆ. ಛೇ, ಎರಡು ಬಾತ್ರೂಮ್ ಅಂದ್ರೆ ಕಟ್ಟಿಸ್ಬಾರ್ದಾ? ಏನೇ ನಿಂದು, ಸರಿಯಾಗಿ ಸ್ನಾನ ಮಾಡೋದಕ್ಕೂ ಬಿಡೋದಿಲ್ಲ. ಮೊದಲು ಅತ್ತೆ ಹೋದ್ರು, ಮಾವ ಹೋದ್ರು, ಆಮೇಲೆ ನನ್ನ ಗಂಡ, ನಿನ್ ಗಂಡ, ಆಮೇಲೆ ನೀನು, ಎಲ್ಲರಿಗೂ ಒಂದೇ ಸರಿ ಅರ್ಜೆಂಟ್ ಆಗ್ಬಿಡುತ್ತಲ್ವಾ? ಏನ್ ಮಾಡೋದೆ, ಪ್ರತಿದಿನ ನಮ್ಮ ಮನೇಲಿ ಇದ್ದೇ ಪ್ರಾಬ್ಲಮ್. ಸರಿ, ನಾನು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬರ್ತೀನಿ. ಆಯ್ತು ಕಣೆ, ನಾನು ಹೋಗಿ ರೆಡಿ ಆಗ್ತೀನಿ. ಹ್ಮ್ ಆಯ್ತು. ಅರೇ ರಾಧಾ, ನೀನು ಇನ್ನೂ ರೆಡಿ ಆಗಿಲ್ವಾ? ಪೂಜೆ ಮಾಡೋ ಸಮಯ ಆಯ್ತು, ನೀನು ಇನ್ನೂ ರೆಡಿ ಆಗಿಲ್ಲ. ನಿನ್ ತಂಗಿಯಲ್ಲಿ? ಅತ್ತೆ, ಅವಳು ಇವಾಗ ಸ್ನಾನಕ್ಕೆ ಹೋಗಿದ್ದಾಳೆ. ಹ್ಮ್ ನೋಡ್ದಾಗ್ಲೆಲ್ಲ ನೀವಿಬ್ರು ಬಾತ್ರೂಮಲ್ಲೇ ಬಿದ್ದಿರ್ತೀರ. ಇಬ್ರು ರೆಡಿಯಾಗಿ ಬೇಗ ಬನ್ನಿ. ಅಲ್ಲ ಅತ್ತೆ, ಈ ಮನೇಲಿ ಎರಡು ಬಾತ್ರೂಮ್ ಇದ್ದಿದ್ರೆ ಎಷ್ಟು ಬೇಗ ಕೆಲಸ ಆಗ್ತಿತ್ತಲ್ವಾ? ಒಂದೇ ಬಾತ್ರೂಮ್ ಇರೋದ್ರಿಂದ ತೊಂದರೆ ಆಗ್ತಾ ಇದೆ. ಅದನ್ನ ಆಮೇಲೆ ನೋಡೋಣ, ಸದ್ಯಕ್ಕೆ ಒಂದೇ ಬಾತ್ರೂಮಲ್ಲೆಲ್ಲ ಕೆಲಸ ನಡೀತಿದೆಯಲ್ಲ, ನೀವಿಬ್ರು ರೆಡಿ ಆಗ್ಬಿಟ್ಟು ಬೇಗ ಬನ್ನಿ. ರಾಧಾ ಮತ್ತೆ ರಕ್ಷಿತಾ ಇಬ್ರು ಬಾತ್ರೂಮ್ ಬಗ್ಗೆ ಅವ್ರ ಅತ್ತೆ ಹತ್ರ ಡಿಸ್ಕಷನ್ ಮಾಡಿ ಮಾಡಿ ಸಾಕಾಗೋಗಿರುತ್ತೆ. ಆದ್ರೆ ಅವ್ರ ಅತ್ತೆ ಮಾತ್ರ ಆ ಬಾತ್ರೂಮ್ ಬಗ್ಗೆ ತಲೆನೇ ಕೆಡಿಸ್ಕೋತಿರಲ್ಲ. ರೀ, ನಿಮಗೆ ಗೊತ್ತಲ್ವಾ, ಒಂದೇ ಬಾತ್ರೂಮ್ ಇರೋದ್ರಿಂದ ನಮ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ ಮನೇಲಿ. ಇರೋದು ಒಂದೇ ಬಾತ್ರೂಮ್ ಅಲ್ವಾ? ಒಂದೇ ಬಾತ್ರೂಮ್ ಇರೋದ್ರಿಂದ ನಮಗೆ ಕಷ್ಟ ಆಗ್ತಿದೆ, ಬೇಗ ರೆಡಿ ಆಗೋದಕ್ಕಾಗ್ತಾ ಇಲ್ಲ, ಬೇರೆ ಕೆಲಸಗಳೆಲ್ಲ ಉಳ್ಕೋತಾ ಇದಾವೆ. ಅದು ಅಲ್ಲದೆ ಅತ್ತೆ ಅವ್ರ ಬಾತ್ರೂಮ್ನ ಯೂಸ್ ಮಾಡೋದಕ್ಕೆ ಬಿಡಲ್ಲ. ಯಾವಾಗಲೂ ಲೇಟಾಗಿ ಬರ್ತೀರಾ ಅಡುಗೆ ಮನೆಗೆ ಅಂತ ಅತ್ತೆ ಯಾವಾಗಲೂ ಬೈತಾ ಇರ್ತಾರೆ. ಒಂದೇ ಬಾತ್ರೂಮ್ ಇರೋದ್ರಿಂದ ಲೇಟ್ ಆಗ್ತಿದೆ, ಆ ವಿಷಯನ ಅತ್ತೆ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ.
ಇರು, ಇದ್ರ ಬಗ್ಗೆ ನಾನು ಅಮ್ಮನ ಹತ್ರ ಮಾತಾಡ್ತೀನಿ.
ಅದಾದ್ಮೇಲೆ ಅಣ್ಣ ತಮ್ಮ ಇಬ್ರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ.
ಅಣ್ಣ, ಕರೆದ್ಯಾ? ಹಾ ಹೌದು ರೋಹಿತ್, ಅಮ್ಮನ ಹತ್ರ ಮಾತಾಡ್ಬೇಕು ಸ್ವಲ್ಪ. ಒಂದೇ ಬಾತ್ರೂಮ್ ಇರೋದ್ರಿಂದ ಇವರಿಬ್ಬರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಒಂದು ಬಾತ್ರೂಮ್ ಇರೋದ್ರಿಂದ ತುಂಬಾನೇ ಸಮಸ್ಯೆ ಆಗ್ತಿದೆ ಅಲ್ವಾ? ಅದು ಅಲ್ಲದೆ ಇವರಿಬ್ರಿಗೆ ಮಾತ್ರ ಅಲ್ಲ, ನಮಗೂ ಲೇಟ್ ಆಗ್ತಾ ಇದೆ. ಸರಿ ಅಣ್ಣ, ಆಗಿದ್ರೆ ಇವತ್ತೇ ಅಮ್ಮನ ಹತ್ರ ಮಾತಾಡೋಣ. ಅಣ್ಣ, ಅಮ್ಮನೇ ಬರ್ತಾ ಇದ್ದಾರೆ ನೋಡು.
ಏನಾಯ್ತು, ಎಲ್ಲರೂ ಹೀಗೆ ನಿಂತಿದ್ದೀರಲ್ಲ?
ಅದೇ ಅಮ್ಮ, ನಾನು ಹೇಳಿದ್ನಲ್ಲ ಬಾತ್ರೂಮ್ ಬಗ್ಗೆ, ಎಲ್ಲರಿಗೂ ತುಂಬಾನೇ ಸಮಸ್ಯೆ ಆಗ್ತಿದೆ, ಇನ್ನೊಂದು ಬಾತ್ರೂಮ್ ಬೇಕೇ ಬೇಕು. ನಾವು ಇನ್ನೊಂದು ಬಾತ್ರೂಮ್ನ ಮಾಡ್ಸೋಣವಾ? ಹೌದಮ್ಮ, ನಮಿಗೂ ಅಷ್ಟೇ, ಆಫೀಸ್ಗೆ ರೆಡಿ ಆಗೋದಕ್ಕೂ ಲೇಟ್ ಆಗ್ತಾ ಇದೆ. ಒಂದೇ ಬಾತ್ರೂಮ್ ಇರೋದ್ರಿಂದ ಎಲ್ಲರಿಗೂ ಸಮಸ್ಯೆ ಅಲ್ವಾ?
ಓ, ಈ ವಿಷಯದ ಬಗ್ಗೆನಾ? ಅದನ್ನ ಯಾವಾಗ ಬೇಕಾದ್ರೂ ಕಟ್ಕೊಂಡ್ರಾಯ್ತು. ಈಗ ಹೊಸ ಖರ್ಚು ಬಂದಿದೆ. ನಿಮ್ಮ ತಂಗಿ ಕಾಂಚನಂಗೆ ಮದ್ವೆ ಸೆಟ್ ಆಗಿದೆ ಗೊತ್ತಲ್ವಾ? ನಿಮ್ಮಪ್ಪ ಇದ್ದಿದ್ರೆ ಎಲ್ಲ ಖರ್ಚನ್ನು ಅವರೇ ನೋಡ್ಕೊಂಡಿರ್ತಾ ಇದ್ರು. ಈಗ ನಿಮ್ಮಪ್ಪ ಇಲ್ದಿರೋದ್ರಿಂದ ನೀವಿಬ್ರೇನೆ ಎಲ್ಲ ಖರ್ಚನ್ನು ನೋಡ್ಕೊಬೇಕು. ಸುಮಾರು ಒಂದು ಇಪ್ಪತ್ತು ಲಕ್ಷ ಖರ್ಚಾಗ್ಬೋದು. ನೀವಿಬ್ರು ಅವ್ರ ಅಣ್ಣಂದ್ರಲ್ವಾ? ಇಬ್ರು ಜವಾಬ್ದಾರಿ ತಗೊಂಡು ಅರ್ಧ ಅರ್ಧ ದುಡ್ಡು ಹಾಕಿ ಮದುವೆ ಮಾಡಿ ಮುಗ್ಸೋಣವಾ. ಆಮೇಲೆ ಈ ಬಾತ್ರೂಮ್ ನೋಡ್ಕೊಂಡ್ರಾಯ್ತು. ಸರಿ, ಇವಾಗ ಒಂದು ಫಂಕ್ಷನ್ ಇದೆ, ನಿನ್ನೆನೆ ಹೇಳಿದ್ನಲ್ಲ ಒಂದು ಸೀಮಂತದ ಫಂಕ್ಷನ್ ಇದೆ ಅಂತ. ನೋಡಿ ರಕ್ಷಿತಾ, ರಾಧಾ ಇಬ್ರು ಬೇಗ ರೆಡಿ ಆಗ್ಬೇಕು. ಒಂದೇ ಬಾತ್ರೂಮ್ ಇರೋದು ಹಾಗೆ ಹೀಗೆ ಅಂತ ತಡ ಮಾಡಬೇಡಿ. ಬೇಗ ನಾವು ಈ ಫಂಕ್ಷನ್ಗೆ ಬೇಗನೆ ಹೋಗ್ಬೇಕು.
ರಕ್ಷಿತಾ ಮತ್ತೆ ರಾಧಾ ಅವ್ರ ಅತ್ತೆ ಹೀಗಂತ ಹೇಳ್ಬಿಟ್ಟು ಹೊರಟೆ ಹೋಗ್ತಾರೆ.
ಇದೇನಣ್ಣ ಹೀಗಾಯ್ತು? ಅಮ್ಮ bathroom ಬಗ್ಗೆ ಏನೂ ಹೇಳಲೇ ಇಲ್ವಲ್ಲ? ಹ್ಮ್ ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ಸರಿ, ಏನು ಮಾಡೋಕ್ಕಾಗಲ್ಲ ಈಗ. ನೀವಿಬ್ರು ರೆಡಿಯಾಗಿ, ನಾವು ಕೂಡ ಹೋಗಿ ರೆಡಿ ಆಗ್ತೀವಿ.
ಇದೇನ್ ರಾಧಾ ಹೀಗಾಯ್ತು? ಹ್ಮ್ ಯಾವಾಗ ಅರ್ಥ ಮಾಡ್ಕೋತಾರೋ ಈ ಅತ್ತೆ. ಸರಿ ರಕ್ಷಿತಾ, ನೀನ್ ಹೋಗ್ತೀಯ ಮೊದಲು, ನಾನು ಹೋಗ್ಲಾ ಸ್ನಾನಕ್ಕೆ? ರಾಧಾ, ನೀನೇ ಮೊದಲು ಹೋಗು ಸ್ನಾನಕ್ಕೆ, ನಾನು ಸ್ವಲ್ಪ ಫೇಸ್ ಪ್ಯಾಕ್ ಹಾಕೋತೀನಿ. ನೀ ಸ್ನಾನದಿಂದ ಬರೋದ್ರೊಳಗಡೆ ಫೇಸ್ ಪ್ಯಾಕ್ ಡ್ರೈ ಆಗಿರುತ್ತೆ, ಆಮೇಲೆ ಬೇಕಾದ್ರೆ ನಾನು ಸ್ನಾನಕ್ಕೆ ಹೋಗ್ತೀನಿ. ಹ್ಮ್ ಹಾಗೆ ಮಾಡೋಣ ತಗೋ. ರಾಧಾ ಬೇಗ ಬಾ, ಎಷ್ಟೊತ್ತು ವೆಯ್ಟ್ ಮಾಡೋದು? ಇರು ರಕ್ಷಿತಾ, ಯಾಕೋ ಈ ಲಾಕ್ನ ತೆಗಿಯಕ್ಕೆ ಆಗ್ತಾ ಇಲ್ಲ. ಲಾಕ್ ತೆಗಿಯಕ್ಕಾಗ್ತಿಲ್ವಾ? ನೋಡು ರಾಧಾ, ನಿಧಾನಕ್ಕೆ ತೆಗಿ. ಇಲ್ಲ ರಕ್ಷಿತಾ, ಆಗ್ಲಿಂದ ಟ್ರೈ ಮಾಡ್ತಿದ್ದೀನಿ, ತೆಗಿಯಕ್ಕೆ ಆಗ್ತಾ ಇಲ್ಲ. ನೋಡು, ಟ್ರೈ ಮಾಡು. ಏನಾಗಿದೆ ಇದಕ್ಕೆ? ಎಷ್ಟಾದ್ರೂ ತೆಗಿಯಕ್ಕೆ ಆಗ್ತಾ ಇಲ್ವಲ್ಲ. ರಕ್ಷಿತಾ, ನನ್ಗೆ ಯಾಕೋ ತುಂಬಾನೇ ಗಾಬರಿ ಆಗ್ತಿದೆ ಕಣೆ. ಇಲ್ಲಿ ಬೇರೆ ತುಂಬಾನೇ ಶೆಕೆ ಆಗ್ತಿದೆ, ನನ್ನ ಎನರ್ಜಿ ಎಲ್ಲ ಹೋಗ್ತಿದೆ, ತುಂಬಾ ಸುಸ್ತಾಗ್ತಿದ್ದೀನಿ. ರಾಧಾ, ಏನ್ ಹೇಳ್ತಿದ್ಯಾ ನೀನು? ಹೇಗಾದ್ರೂ ಟ್ರೈ ಮಾಡು. ನೋಡು, ಗಾಬರಿ ಆಗ್ಬೇಡ, ಸುಸ್ತಾಗ್ತೀಯಾ, ನಿಧಾನ ಟ್ರೈ ಮಾಡು, ಸರಿಯಾಗಿ ಅಳ್ಳಾಡ್ಸು ಅದನ್ನ. ಇಲ್ಲ ಕಣೆ ರಕ್ಷಿತಾ, ಆಗ್ತಾ ಇಲ್ಲ ನಂಗೆ, ತುಂಬಾನೇ ಗಾಬರಿ ಆಗ್ತಿದೆ, ತೆಗಿಯಕ್ಕೆ ಆಗ್ತಾ ಇಲ್ಲ. ರಾಧಾ, ರಾಧಾ ಗಾಬರಿ ಆಗ್ಬೇಡ ಕಣೆ, ನೋಡು ಹುಷಾರು, ತೆಗಿ. ಏನ್ ಮಾಡ್ಲಿ ನಾನು ಇವಾಗ?
ರಕ್ಷಿತಾ, ಏನಾಯ್ತು?
ರಾಧಾ ಸ್ನಾನಕ್ಕೆ ಅಂತ ಹೋಗಿದ್ಲು, ಅವಳಿಗೆ ಲಾಕ್ ತೆಗಿಯಕ್ಕೆ ಆಗ್ತಿಲ್ವಂತೆ. ತುಂಬಾ ಭಯ ಆಗ್ತಿದ್ಯಂತೆ ರೀ, ನನಗೂ ಭಯ ಆಗ್ತಿದೆ. ತುಂಬಾ ಹೊತ್ತಾಯ್ತು, ಅವಳು ಅಲ್ಲೇ ಲಾಕ್ ಆಗಿದ್ದಾಳೆ.
ಏನು, ಹೌದಾ? ಅಯ್ಯೋ ದೇವ್ರೆ! ರಾಧಾದ್ಗೆ ಗಾಬರಿ ಆಗ್ಬೇಡಿ, ಹಾಗೆ ಟ್ರೈ ಮಾಡಿ.
ನನಗೆಲ್ಲ ಆಗ್ತಾ ಇಲ್ಲ, ಆಗ್ತಿಲ್ಲ.
ಏನಾಯ್ತು ರೋಹಿತ್? ಅಯ್ಯೋ ಅಣ್ಣ, ರಾಧಾದ್ಗೆ ಒಳಗಡೆನೆ ಲಾಕ್ ಆಗ್ಬಿಟ್ಟಿದ್ದಾರೆ. ಹಳೆ ಲಾಕ್ ಆಗಿರೋದ್ರಿಂದ ಅದು ಸ್ವಲ್ಪ ರಸ್ಟ್ ಹಿಡ್ದಿತ್ತು. ಲಾಕ್ನ ಅವ್ರ ಕೈಲಿ ಓಪನ್ ಮಾಡೋದಕ್ಕಾಗ್ತಿಲ್ಲ. ರಾಧಾ, ಟ್ರೈ ಮಾಡು ನೀನು.
ಎಲ್ಲ ನನ್ನಿಂದಾನೆ. ಎರಡು bathroom ಕಟ್ಸಿದ್ದಿದ್ರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ. ಛೇ, ಮೊದಲು bathroom ಕಟ್ಸ್ಬೇಕು. ಅಮ್ಮ ರಾಧಾ, ಪಕ್ಕದಲ್ಲಿ ಎಣ್ಣೆ ಇದೆ ನೋಡಮ್ಮ, ಗಾಬರಿ ಆಗ್ಬೇಡ. ಆ ಲಾಕ್ ಮೇಲೆ ಸ್ವಲ್ಪ ಎಣ್ಣೆ ಹಾಕು, ಸಲೀಸಾಗಿ ಬಂದ್ಬಿಡುತ್ತೆ. ಸರಿ ಅತ್ತೆ. ರಕ್ಷಿತಾ, ಎಷ್ಟು ಭಯ ಆಗಿತ್ತು ಗೊತ್ತೇನೆ. ಸಮಾಧಾನ ಮಾಡ್ಕೋ ರಾಧಾ, ಸಮಾಧಾನ ಮಾಡ್ಕೋ. ನೋಡು, ಇವಾಗ ಓಪನ್ ಆಯ್ತಲ್ಲ ಡೋರು. ನೋಡಮ್ಮ ರಾಧಾ, ಗಾಬರಿ ಆಗ್ಬೇಡ, ಸಮಾಧಾನ ಮಾಡ್ಕೋ. ಎಲ್ಲ ನನ್ನಿಂದನೇ, ಜಿಪ್ನತನ ಮಾಡಕ್ಕೋಗಿ ಹೀಗಾಯ್ತು. ನಾಳೆನೆ ನಾಳೆನೆ bathroom ಕೆಲಸ ಇಡಿಸ್ತೀನಿ. ನೀವಿಬ್ರಿಗೂ ಸಪ್ರೇಟ್ ಸಪ್ರೇಟ್ bathroom ರೆಡಿ ಮಾಡಿಸ್ತೀನಿ. ಅದಾದ್ಮೇಲೆ ರಕ್ಷಿತಾ ಮತ್ತೆ ರಾಧಾಗೆ ಎರಡು ಸಪ್ರೇಟ್ bathroom ಆಯ್ತು, ಅದು ಮಾಡರ್ನ್ ರೀತಿಲಿ. ಇಬ್ರು ಖುಷಿಯಾಗಿ ರೆಡಿ ಆಗ್ತಾ ಇದ್ರು, ಮತ್ತೆ ಅವ್ರ ಕೆಲಸಗಳು ಕೂಡ ಬೇಗ ಆಗ್ತಾ ಇತ್ತು. ಇದು ಇವತ್ತಿನ ಸ್ಟೋರಿ ಆಗಿರುತ್ತೆ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಕಥೆಯೊಂದಿಗೆ ಸಿಗೋಣ. ಎಲ್ಲರಿಗೂ ಬಾಯ್.